Adhya ನ್ಯೂಸ್ಗೆ ಸ್ವಾಗತ. ನಾನು ಸತೀಶ್ ಪವರ್. ನಾವೊಂದು ಇವತ್ತು ವಿಶೇಷವಾದ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದೇವೆ. ನಿಜಕ್ಕೂ ಹೇಳ್ಬೇಕಂತಂದ್ರೆ ಚನ್ನಗಿರಿ ತಾಲೂಕಿನಲ್ಲಿರುವಂತಹ ಶ್ರೀ ದೈವ ಸಂಸ್ಕಾರ ಪ್ರತಿಷ್ ಸಂಸ್ಕೃತಿ ಪ್ರತಿಷ್ಠಾನ ಆ, ಬಲಮುರಿ ಗಣಪತಿ ದೇವಸ್ಥಾನದ ಒಂದು ಸ್ಥಾನಕ್ಕೆ ಬಂದಿದ್ದೇವೆ. ಇಲ್ಲಿನ ಒಂದು ಅರ್ಚಕರಾಗಿರುವಂತಹ ವಿದ್ವಾನ್ ಬುದ್ಧಿಸ್ವಾಮಿ ಹಿರೇಮಠರವರು ಒಂದು ನಮಗೆ ಒಂದು ಹಿಂದೂ ಸಂಸ್ಕೃತಿಯಲ್ಲಿ ಒಂದು ಧನುರ್ಮಾಸದ ಆಚರಣೆ, ಹಾಗೇನೆ ನಾವು ಯಾವ ರೀತಿ ಆಚರಣೆಗಳನ್ನ ಮಾಡಬೇಕು, ಹಿಂದ ಧನುರ್ಮಾಸ ಒಂದು ಒಂದು ಕಾರ್ಯಕ್ರಮದ ಪ್ರಯೋಜನಗಳೇನು ಅನ್ನೋದ್ರ ಬಗ್ಗೆ ಒಂದು ವಿವರವಾದ ಒಂದು ಮಾಹಿತಿಯನ್ನು ನೀಡಲಿದ್ದಾರೆ. ನಾವು ಇವತ್ತು ಅವರೊಂದಿಗೆ ಮಾತಾಡ್ತಾ ಇದ್ದೇವೆ. ಈ ಒಂದು ವಿಶೇಷ ಕಾರ್ಯಕ್ರಮಕ್ಕೆ ನಮ್ಮ ನ್ಯೂಸ್ ಚಾನೆಲ್ನ ಎಲ್ಲ ವೀಕ್ಷಕರಿಗೂ ಸಹ ಸ್ವಾಗತವನ್ನ ಕೊಡ್ತಾ ಇದ್ದೇನೆ.
ಶ್ರೀ ಗುರುಭ್ಯೋ ನಮಃ. ವಂದನಂ ಶಾಂತವೀರಾಯ ಗುರುರೂಪಾಯ ಮಂಗಳಂ ಸತ್ಯಾಯ ಶುದ್ಧಚರಿತಾಯ ಶಾಂತಾಯ ಶುಭಮಂಗಳಂ. ಪ್ರಪ್ರಥಮದಲ್ಲಿ ಎನ್ನ ಆರಾಧ್ಯ ಒಡೆಯರಾದ ಸಿಂದಗಿ ಶಾಂತವೀರ ಪಟ್ಟಾಧ್ಯಕ್ಷರನ್ನ ಎನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು, ಇಂದಿನ ದಿವಸ ಶ್ರೀ ಬಲಮುರಿ ಮಹಾಗಣಪತಿ ದೇವಸ್ಥಾನದ ಒಂದು ಆಡಳಿತ ವರ್ಗದಲ್ಲಿ ನಡೆಯತಕ್ಕಂತಹ ಶ್ರೀ ದೈವ ಸಂಸ್ಕೃತಿ ಪ್ರತಿಷ್ಠಾನದ ವತಿಯಿಂದ ಧನುರ್ಮಾಸದ ವಿಶೇಷತೆಯನ್ನ ಹಾಗೂ ಧನುರ್ಮಾಸದ ಆಚರಣೆಯನ್ನ ಯಾವ ರೀತಿಯಾಗಿ ಮಾಡಬೇಕು ಅನ್ನೋದನ್ನ ಈ ಮೂಲಕ ಭಕ್ತರಿಗೆ ತಿಳಿಪಡಿಸಲು ನಾವು ಅಪೇಕ್ಷೆಯನ್ನು ಪಡ್ತೇವೆ. ಮೊದಲನೇದಾಗಿ ಧನುರ್ಮಾಸ ಅನ್ನತಕ್ಕಂಥದ್ದು ವಿಷ್ಣುವಿಗೆ ಸಂಬಂಧಪಟ್ಟಂತಹ ಮಾಸವಾಗಿದೆ. ಅಂದ್ರೆ ವಿಷ್ಣು ಭಗವಾನನಿಗೆ ಸಂಬಂಧಪಟ್ಟಂತಹ ಒಂದು ಮಾಸವಾಗಿದೆ. ಯಾಕೆ ವಿಷ್ಣು ದೇವರನ್ನ ಆರಾಧನೆಯನ್ನ ಮಾಡೋದ್ರಿಂದ ಏನು ಫಲ ಅನ್ನೋದನ್ನ ಇಲ್ಲಿ ಸ್ಪಷ್ಟವಾಗಿ ಹೇಳ್ಬೋದು ನಾವು. ಈ ಧನುರ್ಮಾಸ ಅನ್ನತಕ್ಕಂಥದ್ದು ಧನಸ್ಸು ರಾಶಿಗೆ ಸೂರ್ಯನ ಪ್ರವೇಶ. ಸೂರ್ಯಗ್ರಹ ಒಂದೊಂದು ರಾಶಿಗೆ ಯಾವ ರೀತಿ ಒಂದೊಂದು ತಿಂಗಳು ಒಂದೊಂದು ರಾಶಿಗೆ ಒಂದು ಪ್ರವೇಶವನ್ನ ಮಾಡ್ತಾನಲ್ಲ, ಅದೇ ರೀತಿಯಾಗಿ ಈ ಧನುರ್ ಧನಸ್ಸು ರಾಶಿಗೆ ಸೂರ್ಯನು ಪ್ರವೇಶ ಮಾಡಿ ಧನು ರಾಶಿಯಲ್ಲಿಯೇ ಇರೋದ್ರ ಒಂದು ತಿಂಗಳ ಪರ್ಯಂತ ಇರುವುದರಿಂದ, ಅಂದ್ರೆ ಮಾರ್ಗಶಿರ ಮಾಸದ ಕೃಷ್ಣ ಪಕ್ಷದ ಪ್ರಥಮಾ ತಿಥಿಯಿಂದ ನಂತರದಲ್ಲಿ ಪುಷ್ಯ ಮಾಸದ ಆ ಚತುರ್ದಶಿ ತಿಥಿಯವರೆಗೆ ಇರ್ತಕ್ಕಂಥದ್ದು, ಅಥವಾ ಆ ಸೂರ್ಯನ ಒಂದು ಧನಸ್ಸು ರಾಶಿಯಲ್ಲೇ ಸೂರ್ಯನು ಕಂಪ್ಲೀಟ್ ಆಗಿ ಒಂದು ತಿಂಗಳಿರ್ತಕ್ಕಂಥ ಮೂವತ್ತು ದಿನಗಳ ಅವಧಿಗೆ ಆ ಧನುರ್ಮಾಸ ಅಂತ ಹೇಳಿ ಕೂಡ ಕರೀತಾರೆ. ಆ, ಅದು ಈ ವರ್ಷದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಎರಡ್ ಸಾವಿರದ ಇಪ್ಪತ್ತೈದರ ಈ ವರ್ಷದಲ್ಲಿ ಆ, ಡಿಸೆಂಬರ್ ಹದಿನಾರನೇ ತಾರೀಕು ಸೋಮವಾರದಿಂದ ಪ್ರಾರಂಭವಾಗಿ ಜನವರಿ ಹದಿಮೂರನೇ ತಾರೀಕುವರೆಗೆ ಈ ಒಂದು ಧನುರ್ಮಾಸ ಕಾರ್ಯಕ್ರಮ ಇರ್ತದೆ. ಈ ಧನುರ್ಮಾಸದಲ್ಲಿ ಆ, ವಿಷ್ಣುವಿನ ಆರಾಧನೆ ಯಾಕಪ್ಪ ಅಂತಂತಂದ್ರೆ, ಎಲ್ಲ ಋಷಿ ಮುನಿಗಳು ಹಾಗೂ ಎಲ್ಲ ಧಾರ್ಮಿಕರು ಈ ಸಂದರ್ಭದಲ್ಲಿ ಹೇಗೆ ಗೋದಾದೇವಿಯು ಭಗವಂತನನ್ನ ಜಪಿಸಿ ಭಗವಂತನನ್ನ ಆರಾಧನೆಯನ್ನ ಮಾಡಿ, ಈ ಸಂದರ್ಭದಲ್ಲಿ ಆರಾಧನೆಯನ್ನ ಮಾಡಿ ಆ ಭಗವಂತನನ್ನೇ ತನ್ನ ಪತಿಯನ್ನಾಗಿ ಪಡೆದುಕೊಂಡ್ಳು. ಹಾಗಾಗಿ ಆ ಒಂದು ಉದಾಹರಣೆಯನ್ನ ಇಟ್ಟುಕೊಂಡು ಭಗವಾನ್ ಶ್ರೀ ಕೃಷ್ಣನು ಕೂಡ ಭಗವದ್ಗೀತೆಯಲ್ಲಿ ಇದನ್ನೇ ಹೇಳಿದ್ದಾನೆ. ಏನಂತ ಹೇಳಿದ್ರಪ್ಪ ಅಂತಂದ್ರೆ, ವರ್ಷದ ಮಾರ್ಗಶಿರ ಮಾಸದಲ್ಲಿ ನಾನು ಧನುರ್ಮಾಸದಲ್ಲಿ ಬೆಳಗಿನ ಜಾವ ನನ್ನ ಭಕ್ತರು ಯಾರು ನನ್ನ ಭಕ್ತರು ನನ್ನನ್ನು ಆರಾಧನೆಯನ್ನ ಭಕ್ತಿಪೂರ್ವಕ ಆರಾಧನೆಯನ್ನು ಮಾಡ್ತಾರೆ, ಅವರ ಕಷ್ಟಗಳ ಕಾರ್ಪಣ್ಯಗಳ ನಾನು ಕಳೀತಕ್ಕಂಥ ಕೆಲಸವನ್ನು ನಾನು ಮಾಡ್ತೀನಿ ಅಂತ ಹೇಳಿ ಗಾಂಧಾರಿ ದೇವಿ ಮುಂದೆ ಅವನು ಕೂಡ ಈ ರೀತಿಯಾಗಿ ಹೇಳಿದ್ದಾರೆ. ಹಾಗಾಗಿ ಆ ಕೃಷ್ಣನ ವಾಣಿಯಂತೆ ಇವತ್ತಿನ ದಿವಸ ಈಗಲೂ ಕೂಡ ಕಲಿಯುಗದಲ್ಲೂ ಕೂಡ ಧನುರ್ಮಾಸದ ವಿಶೇಷತೆಯ ವಿಶೇಷ ಪೂಜೆಯನ್ನ ಎಲ್ಲ ದೇವಸ್ಥಾನಗಳಲ್ಲಿ, ಜೊತೆಗೆ ವೆಂಕಟೇಶ್ವರ ದೇವಸ್ಥಾನಗಳಾಗಿರಬಹುದು, ಲಕ್ಷ್ಮೀ ರಂಗನಾಥ ಸ್ವಾಮಿ ದೇವಸ್ಥಾನಗಳಾಗಿರಬಹುದು, ಹಾಗೂ ವಿಷ್ಣುವಿಗೆ ಸಂಬಂಧಪಟ್ಟಂತೆ ಎಲ್ಲ ದೇವಸ್ಥಾನಗಳಲ್ಲಿ ಹಾಗೂ ಸರ್ವಾನು ದೇವತೆಗಳ ದೇವಸ್ಥಾನಗಳು ಕೂಡ ವೆಂಕಟೇಶ್ವರ ಆರತಿ ಅಂತ ಹೇಳಿ ಬಹಳ ವಿಶೇಷ ರೀತಿಯಲ್ಲಿ ಈ ಒಂದು ಧನುರ್ಮಾಸವನ್ನು ಆಚರಣೆ ಮಾಡ್ತಾರೆ. ಈ ಸಂದರ್ಭದಲ್ಲಿ ಯಾರಿಗೆ ವಿದ್ಯಾಹೀನತೆ ಇದೆ ಹಾಗೂ ಯಾರಿಗೆ ವಿವಾಹದಿಂದ ಆ ಒಂದು ವಿವಾಹ ಭಾಗ್ಯ ಕಡಿಮೆ ಆಗಿರ್ತದೆ ಹಾಗೂ ಸಂತಾನ ಭಾಗ್ಯ ಇರೋದಿಲ್ಲ, ಈ ಸಂದರ್ಭದಲ್ಲಿ ಅವ್ರೇನಾದರೂ ಮಾಡಿದ್ರಪ್ಪ ಅಂತಂದ್ರೆ ಅವರಿಗೆ ವಿವಾಹ ಆಗತಕ್ಕಂಥದ್ದು ಹೆಚ್ಚಿನ ಸಾಧ್ಯತೆಗಳು ಹಾಗೂ ಸಂತಾನ ಫಲ ಹಾಗೂ ವಿದ್ಯಾಬಲ ಪ್ರಾಪ್ತಿಯಾಗುತ್ತೆ ಅನ್ನೋದು ಕೂಡ ಶಾಸ್ತ್ರಕಾರರ ವಾಣಿಯಾಗಿದೆ. ಹಾಗಾಗಿ ಈ ಧನುರ್ಮಾಸದ ಈ ಧನುರ್ಮಾಸದಲ್ಲಿ ನಾವು ನೀವೆಲ್ಲರೂ ಕೂಡ ಭಕ್ತಿಯಿಂದ ಭಾಗವಹಿಸಿ, ಈ ಭಕ್ತಿಯಿಂದ ಪ್ರತಿನಿತ್ಯವೂ ಕೂಡ ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿದ್ದು, ಅಂದ್ರೆ ನಾಲ್ಕು ಗಂಟೆಯಿಂದ ಆರು ಗಂಟೆಯ ಒಳಗಡೆ ಆ ಸೂರ್ಯ ಉದಯ ಆಗೋದರೊಳಗಡೆ ಭಗವಂತನನ್ನ ಸ್ಮರಣೆಯನ್ನ ಮಾಡಿಕೊಂಡು ಆ ಒಂದು ಧನುರ್ಮಾಸದ ಅಧಿಪತಿಯಾಗಿರ್ತಕ್ಕಂತಹ ವಿಷ್ಣುವಿಗೆ ನಿಮ್ಮ ಕಷ್ಟ ಕಾರ್ಪಣ್ಯಗಳನ್ನ ಭಕ್ತಿಪೂರ್ವಕವಾಗಿ ಅರ್ಪಣೆಯನ್ನ ಮಾಡೋದ್ರಿಂದ ನಿಮ್ಮೆಲ್ಲ ಕಷ್ಟ ಕಾರ್ಪಣ್ಯಗಳ ಭಗವಂತ ನಿಜವಾಗ್ಲೂ ಕಳಿತಾನೆ ಅನ್ನತಕ್ಕಂಥದ್ದು ನಮ್ಮ ಒಂದು ಹಿರಿಯರ ವಾಣಿಯಾಗಿದೆ. ಆ ರೀತಿಯಾಗಿ ಇವತ್ತೊಂದು ಶಾಸ್ತ್ರಾನುಮತವನ್ನ ನೋಡ್ರಿ ಹೇಳ್ತಾರೆ. ಏನ್ ಹೇಳ್ತಾರಪ್ಪ ಅಂತಂದ್ರೆ ಧರ್ಮೋ ರಕ್ಷತಿ ರಕ್ಷಿತಃ ಅಂತ ಹೇಳಿದ್ರು. ಹಾಗಾಗಿ ನಾವು ಧರ್ಮವನ್ನ ರಕ್ಷಣೆಯನ್ನ ಮಾಡಿದ್ರೆ ನಮ್ಮನ್ನ ಧರ್ಮ ರಕ್ಷಣೆ ಮಾಡ್ತಾರೆ. ಹಾಗಾಗಿ ಹೀಗೆ ಹಲವಾರು ವರ್ಷಗಳಲ್ಲಿ, ಒಂದು ವರ್ಷ ಅಂತಲ್ಲ, ಪ್ರತಿ ವರ್ಷದಲ್ಲೂ ಪ್ರತಿ ತಿಂಗಳಲ್ಲೂ ಕೂಡ ಆ ಒಂದೊಂದು ವಿಶೇಷವಾಗಿರ್ತಕ್ಕಂಥ ಹಬ್ಬಗಳು ನಮ್ಮ ಹಿಂದೂ ಧರ್ಮದಲ್ಲಿ ಬರ್ತಾ ಇದ್ದಾವೆ. ಹಾಗಾಗಿ ಆ ಎಲ್ಲ ಹಿಂದೂ ಧರ್ಮದಲ್ಲಿ ಬಂದಿರತಕ್ಕಂಥ ಎಲ್ಲ ಹಬ್ಬ ಹರಿದಿನಗಳಿಗೂ ಕೂಡ ಒಂದು ವಿಶೇಷವಾಗಿರ್ತಕ್ಕಂತಹ ಫಲವನ್ನ ಮತ್ತು ವಿಶೇಷವಾಗಿರ್ತಕ್ಕಂಥ ಪೌರಾಣಿಕ ಕಥೆಯು ಕೂಡ ಇದರಲ್ಲಿ ಅಡಗಿದೆ. ಹಾಗಾಗಿ ಈ ಧನುರ್ಮಾಸದಲ್ಲಿ ಏನಪ್ಪಾ ಅಂತಂದ್ರೆ ಕಲ್ಯಾಣಾದ್ಭುತ ಗಾತ್ರಾಯ, ವಿಶೇಷವಾಗಿ ಹೇಳಬಹುದು ಅಂತಂದ್ರೆ ಕಲ್ಯಾಣಾದ್ಭುತ ಗಾತ್ರಾಯ ಕಾಮಿತಾರ್ಥ ಪ್ರದಾಯಿನೇ ಭಜೆ ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ ಅಂತ ಕರೀತಾರೆ. ಹಾಗಾಗಿ ಎಲ್ಲ ಕಲ್ಯಾಣಗಳಿಗೆ ಅಧಿಪತಿಯಾಗಿರ್ತಕ್ಕಂತಹ ನಾರಾಯಣನನ್ನ ಕುರಿತು ತಪಸ್ಸನ್ನ ಮಾಡುವುದರಿಂದ, ಪೂಜೆ ಪುನಸ್ಕಾರಗಳನ್ನು ಮಾಡುವುದರಿಂದ, ಹೋಮ ಹವನಗಳನ್ನ ಮಾಡುವುದರಿಂದ ಈ ಒಂದು ಆ ಭಗವಂತನ ಒಂದು ಅನುಗ್ರಹವನ್ನು ನಾವು ನೀವೆಲ್ಲ ಪಡ್ಕೊಳ್ಬಹುದು ಅಂತ ಈ ಮೂಲಕವಾಗಿ ತಿಳಿಸ್ತಾ, ನಾವು ನೀವೆಲ್ಲರೂ ಕೂಡ ಧನುರ್ಮಾಸದ ವಿಶೇಷವಾಗಿರ್ತಕ್ಕಂತಹ ಪೂಜೆ ಪುನಸ್ಕಾರಗಳನ್ನ ಪ್ರತಿನಿತ್ಯವೂ ಮಾಡಿ, ನಂತರದಲ್ಲಿ ಉತ್ತರಾಯಣ ಪುಣ್ಯಕಾಲದಲ್ಲಿ, ಪರ್ವಕಾಲದಲ್ಲಿ ಆ ಒಂದು ಉತ್ತರಾಯಣ ಪುಣ್ಯಕಾಲದಲ್ಲಿ ಮಾಡ್ತಕ್ಕಂಥ ಕೈಂಕರ್ಯಗಳನ್ನ ಮಾಡೋದ್ರಿಂದ ನಮಗೆ ವಿಶೇಷವಾಗಿರ್ತಕ್ಕಂಥ ಫಲಗಳು ದೊರಕ್ತವೆ ಅಂತ ಹೇಳಿ ಈ ಮೂಲಕ ನಾನು ತಿಳಿಸಲು ಇಷ್ಟಪಡ್ತೇನೆ. ಹಾಗೆ ಈ ಒಂದು ಮಾಹಿತಿಯನ್ನ ಎಲ್ಲರಿಗೂ ಕೂಡ ಮನಮುಟ್ಟುವಂತೆ ಆಧ್ಯ ನ್ಯೂಸ್ನ ಪ್ರಚಾರಕರಾಗಿರ್ತಕ್ಕಂತಹ ಸತೀಶ್ ಅವರು ಪ್ರಮುಖ ಪಾತ್ರವನ್ನು ವಹಿಸಿದ್ದಾರೆ. ಹಾಗೆ ಎಲ್ಲ ಧಾರ್ಮಿಕ ಕಾರ್ಯಗಳನ್ನು ಅವರು ಎಲ್ಲರಿಗೂ ಕೂಡ ಎಲ್ಲ ಜನತೆಗೆ ಮೆಚ್ಚುವ ರೀತಿಯಲ್ಲಿ, ಅವರೆಲ್ಲ ಜನತೆಗೆ ಮನಸ್ಸಿಗೆ ಮುಟ್ಟುವ ರೀತಿಯಲ್ಲಿ ಆ ಒಂದು ಆ ಒಂದು ಆದ್ಯ ನ್ಯೂಸು ಅದು ಪ್ರತಿನಿತ್ಯವೂ ಕೂಡ ಪ್ರಚಾರವಾಗ್ತಾ ಇರಲಿ ಅಂತ ಹೇಳಿ ಈ ಈ ಮೂಲಕ ನನ್ನ ಎರಡು ಮಾತುಗಳಿಗೆ ವಿರಾಮ ನೀಡ್ತಾನೆ. ಶೋಭ್ರಿಯ.